ನೈಮಾ ಟ್ರಸ್ಟ್ ಮತ್ತು ಅರಿವು ಕೇಂದ್ರದ ಸಹಯೋಗದಲ್ಲಿ ಮುಂಬರುವ ಪಿಡಿಒ, ಗ್ರಾಮ ಪಂಚಾಯಿತಿ ಅಧಿಕಾರಿ ಹಾಗೂ ಗ್ರೂಪ್ ಸಿ ಹುದ್ದೆಗಳ ವಿವಿಧ ಸ್ಪರ್ಧಾತ್ಮಕ ಪರೀಕ್ಷೆಗಳ ಉಚಿತ ತರಬೇತಿ ಕಾರ್ಯಾಗಾರ ಪ್ರತಿ ಭಾನುವಾರದಂದು ನೆಲ್ಲಿಹುದಿಕೇರಿಯಲ್ಲಿ ನಡೆಯುತ್ತದೆ. ಗ್ರಾಮ ಪಂಚಾಯಿತಿ ಗ್ರಂಥಾಲಯ ಮತ್ತು ಅರಿವು ಕೇಂದ್ರದಲ್ಲಿ ಇಂದು ಎರಡನೇ ದಿನದ ಕಾರ್ಯಾಗಾರ ನಡೆಯಿತು. ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಮಾತನಾಡಿದ ಮಡಿಕೇರಿ ಶಾಸಕ ಮಂತರ್ಗೌಡ, ಸಮಾಜದಲ್ಲಿ ತಾನೊಬ್ಬನೇ ಬೆಳೆಯಬೇಕೆಂಬ ನಿಸ್ವಾರ್ಥ ಮನಸ್ಥಿತಿ ಯಾರಲ್ಲೂ ಇರಬಾರದು. ಪ್ರತಿಯೊಬ್ಬರೂ ಉನ್ನತ ಮಟ್ಟಕ್ಕೇರಬೇಕು. ಅದಕ್ಕಾಗಿ ಕಠಿಣ ಪರಿಶ್ರಮ ಪಡಬೇಕು ಎಂದರು. ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನು ಎದುರಿಸಲು ತಯಾರಿ ನಡೆಸುತ್ತಿರುವವರಿಗೆ ಪೋಷಕರ ಪ್ರೋತ್ಸಾಹ ಇದ್ದೇ ಇರುತ್ತದೆ. ಜೊತೆಗೆ ತನ್ನಿಂದಾಗುವ ಅಗತ್ಯ ಸಹಕಾರ ನೀಡಲು ಸಿದ್ಧನಿದ್ದೇನೆಂದು ಮಂತರ್ ಹೇಳಿದರು.
ಅದ್ಭುತವಾದಂಥ ಕಾರ್ಯ- ಕಾರ್ಯಕ್ರಮ. ಹೇಳ್ದಂಗೆ ಎಲ್ಲರೂ ಒಬ್ರು ಒಂದ್ ದಿವಸ ಆದ್ರೂ ಆ, ರಫೀಕ್ ಸರ್ ಇಲ್ಲಾಂದ್ರೆ ನಮ್ಮ ಪಿ ಡಿ ತರ ಒಂದು ಗೌರ್ಮೆಂಟ್ ಅಲ್ಲಿ ಒಂದು ಜಾಬ್ ಸಿಗ್ಬೇಕು ಅಂತ ಎಷ್ಟೋ ಜನಕ್ಕೆ ಆಸೆ ಇದೆಯಲ್ವಾ? ಏನಕ್ಕೆ ಹೇಳಿ? ಗೌರ್ಮೆಂಟ್ ಜಾಬ್ ಸಿಕ್ಕಿದ್ರೆ ಒಂದು ಜಾಬ್ ಸೆಕ್ಯೂರಿಟಿ, ಒಂದು ಸೋಷಿಯಲ್ ಅಲ್ಲಿ ಒಂದು ಅಂದ್ರೆ ಸೋಷಿಯಲ್ ಸ್ಟೇಟಸ್ ಅಲ್ಲಿ ಒಂದು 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 ಮಟ್ಟಕ್ಕೆ ತಲುಪಬಹುದು ಅಂತ ನಿಮ್ಮಲ್ಲಿ ಒಂದು ಆಸೆ ಇರ್ಬೋದು ಅಂತ. ಆ ಕಾರಣದಲ್ಲಿ ಈ ಕ್ಲಾಸ್ನ
ಸಂಪನ್ಮೂಲ ವ್ಯಕ್ತಿಗಳಾಗಿ ಪಾಲ್ಗೊಂಡಿದ್ದ ಭಾರತೀಯ ಸೇನೆಯ ಮಾಜಿ ಯೋಧ ಹಾಗೂ ಬೆಂಗಳೂರು ಸಿಐಡಿ ವಿಭಾಗದ police detective sub inspector K A Rafiq ಹಾಗೂ ಕೊಡಗು ಶಿಕ್ಷಣ ಫೌಂಡೇಶನ್ನ ಜಿಲ್ಲಾ ವ್ಯವಸ್ಥಾಪಕ ರಕ್ಷಿತ್ ಮೆಂಟಲ್ ಎಬಿಲಿಟಿ ಮತ್ತು ಸ್ಪರ್ಧಾತ್ಮಕ ಪರೀಕ್ಷೆ ಅಧ್ಯಯನದಲ್ಲಿ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಬಳಕೆ ಕುರಿತು ವಿಚಾರ ಮಂಡಿಸಿದರು.